Hi, hello, good morning. So Sankranti ಹಬ್ಬದ ಆರ್ಥಿಕ ಶುಭಾಶಯಗಳೆಲ್ಲರಿಗೂ. ನಾವೆಲ್ಲ ಇವತ್ತು ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಿದ್ದೀವಿ. ನೀವೆಲ್ಲ ಹೇಗೆ ಮಾಡ್ತಿದ್ದೀರಾ ಅಂತ ಕಾಮೆಂಟ್ಸ್ ಮಾಡಿ. ಬೆಳಗ್ಗೆಯಿಂದ ಏನೆಲ್ಲ ಮಾಡಿದ್ದೀವಿ ಅಂತ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಏನೇನು ಪರ್ಚೇಸ್ ಮಾಡಿದ್ದೀವಿ, ಕ್ಲೀನಿಂಗ್ ಎಲ್ಲ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ. ಏನೇನು ಅಡುಗೆ ಮಾಡಿದ್ದೆ ಅಂತ ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Once again happy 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 Sankranti. Sankranti ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಎಲ್ಲ ನಾನು ಪ್ಲೇಟಲ್ಲಿ ಇಟ್ಕೊಂಡು ನಾನು ಪೂಜೆಗೆ ರೆಡಿ ಇವಾಗ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೇಲಿ ಪೂಜೆ ಮಾಡಬೇಕು. ಹಬ್ಬದ ಟೈಮಲ್ಲಿ ತುಂಬ ಕೆಲಸ ಇರುತ್ತೆ ಮನೆಯಲ್ಲಿ. ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ನೋಡಿ, ಇವಾಗ ನಾನು ಬೆಳಗ್ಗೆ ಹೆಡ್ ಬಾತ್ ಎಲ್ಲ ಆಗಿ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಹೊಸ ಡ್ರೆಸ್ ಇದು, ಲೈಟ್ ಕಲರ್ ತೊಗೊಂಡಿದ್ದೀನಿ ಫಸ್ಟ್ ಟೈಮು. ಯಾವಾಗೂ ಡಾರ್ಕೇ ಹಾಕೋದು. ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ನೋಡಿ, ಫಸ್ಟ್ ಸ್ಟವ್ಗೆ ಪೂಜೆ ಮಾಡಿ ಹೂವು ಎಲ್ಲ ಇಟ್ಟು ನಾನು ಫಸ್ಟು ಪೊಂಗಲ್ ಮಾಡ್ತಿದ್ದೀನಿ. ಪೊಂಗಲ್ಗೆ ನೋಡಿ, ನಿಮಗೆ ನಾಳೆ ಬರುತ್ತೆ ಫುಲ್ ಪೂರ್ತಿ ರೆಸಿಪಿ ನೋಡಿ. ಇವತ್ತು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ತೋರಿಸ್ತೀನಿ. ಪೊಂಗಲ್ಗೆ ನಾನು ಹೆಸರುಬೇಳೆ, ನಂತರ ಸೊ ರೈಸ್ ಹಾಕಿ ಚೆನ್ನಾಗಿ ವಾಶ್ ಮಾಡಿ ತುಪ್ಪ ಹಾಕಿ ಬೇಯಿಸ್ಕೊಂಡು 1:4 ಅಷ್ಟು ನಾನು ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಒಂದು 4-5 ವಿಸಿಲ್ ಬಂದರೆ ಸಾಕಾಗುತ್ತೆ. ಇಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಇಲ್ಲಿ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೋಸ್ಕರ ಬೆಲ್ಲ ನಾನಿಲ್ಲಿ ಆರ್ಗಾನಿಕ್ ತೊಗೊಂಡಿದ್ದೀನಿ. ನಂತರ ನೋಡಿ, ದೇವ್ರ ಮನೆಯಲ್ಲಿ ಎಲ್ಲ ಪೀಠ ಎಲ್ಲ ಎಲ್ಲ ನಾನು ಕ್ಲೀನಾಗಿ ವಾಶ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೀನಿ. ಹಬ್ಬ ಅಂದರೆ ಮನೆ ಕ್ಲೀನಾಗಿರಬೇಕು. ಎಸ್ಪೆಷಲಿ ಹಬ್ಬ ಎಷ್ಟು ಸಿಂಪಲಾಗಿ ಮಾಡಿದ್ರೆ ಪರವಾಗಿಲ್ಲ, ಮನೆ ಶುಚಿಯಾಗಿದ್ರೇ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರೋದು. ಎಲ್ಲೂ ಅಷ್ಟೇ, ಮನೆ, ಬಾತ್ರೂಮ್, ದೇವ್ರ ಮನೆ, ಎಸ್ಪೆಷಲಿ ಕಿಚನ್, ದೇವ್ರ ಮನೆ ನೀಟಾಗಿ ಇಟ್ಕೊಬೇಕು. ನೋಡಿ, ದೇವ್ರ ಮನೆ ಕ್ಲೀನಾಗಿ ನಾನು ನೀರು ಹಾಕಿ ವಾಶ್ ಮಾಡಿ ಕ್ಲೀನಾಗಿ ತೊಳೆದ್ಬಿಟ್ಟು 2 ಟೈಮು ಮತ್ತು ಫೋಟೋ ಎಲ್ಲ ಅರೇಂಜ್ ಮಾಡಿದ್ದೀನಿ. ಹಸ್ಬೆಂಡ್ ತಂದಿದ್ದರು ಕಾಜು ಬರ್ಫಿ, ನನ್ನ ಮಗಳ ಫೇವ್ರೇಟ್, ಎಲ್ರಿಗೂ ಅಂತಲೇ ಹೇಳ್ಬೋದು. ಅರ್ಧ ಕೆಜಿ ತಂದಿದ್ದರು, 600 ರುಪೀಸ್ ಅನಿಸುತ್ತೆ, 650 ರುಪೀಸ್ ಅನಿಸುತ್ತೆ, 650 ರೂಪಾಯಿ ಅರ್ಧ ಕೆಜಿ. ಕಾಂತಿ ಸ್ವೀಟ್ಸ್ ಚೆನ್ನಾಗಿರುತ್ತೆ. ಇದು ಆಶಾ ಸ್ವೀಟ್ಸ್ ತಂದಂತಹ ಒಂದು ಕಾಜು ಬರ್ಫಿ.
ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಆಶಾ ಸ್ವೀಟ್ಸ್ ಮಲ್ಲೇಶ್ವರಮಲ್ಲಿ. ಸೊ ಅಷ್ಟು ತಂದಿದ್ದರು. ಸುಮ್ಮನೆ ತಂದು 2 ಪೀಸ್ ತಿಂದು ಮತ್ತು ನಾಳೆ ಹಬ್ಬಕ್ಕೆ ಎಳ್ಳು ಬೆಲ್ಲ ಎಲ್ಲ ಮಾಡ್ಕೋಬೇಕು ಅಂತ ಜಾಸ್ತಿ ತಿನ್ನೋಕ್ಕಾಗಿರಲಿಲ್ಲ. ಸೊ ಆಶಾ ಸ್ವೀಟ್ಸು ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಹೋಗಿ ಆ ಕಡೆ ಹೋದರೆ ಸ್ವಲ್ಪ ಪರ್ಚೇಸ್ ಮಾಡ್ಬೋದು ನೀವು ಕೂಡ, ಚೆನ್ನಾಗಿರುತ್ತೆ. ಸೊ ನಾವು ಮಲ್ಲೇಶ್ವರಮಲ್ಲಿ ಏನು ತೊಗೊಬಂದ್ವಿ ಅಂತ ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ಈ ಸಲ ನಾವು ಹಬ್ಬಕ್ಕಿಂತ ಮುಂಚೆಯೇ ಮನೆಗೆಲ್ಲ ಹಬ್ಬದ ಸಾಮಾನೆಲ್ಲ ತಂದುಬಿಟ್ಟಿದ್ದೀವಿ. ಯಾಕೆಂದರೆ ಹಬ್ಬದ ದಿವಸ ತಂದು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾಳೆ ಹಬ್ಬ ಅಂತಂದರೆ ನಾವು ಇವತ್ತೇ ಪ್ರಿಪ್ರೇಷನ್ ಕೆಲವೊಂದು ಮಾಡ್ಕೊಬೇಕಾಗತ್ತೆ. ನೋಡಿ ಇಲ್ಲಿ ನಾವು ಸಂಜೆ ಅಂದರೆ ಹಬ್ಬಕ್ಕಿಂತ ಮುಂಚಿನ ದಿವಸ ಮನೆಗೆಲ್ಲ ತಂದಿದ್ದೀವಿ ನೋಡಿ. ಹೂವು, ಹಣ್ಣು, ಕಾಯಿ, ಕಬ್ಬು ಎಲ್ಲ ತಂದಿದ್ವಿ. ಹಬ್ಬ ಅಂದ್ರೇ ಖುಷಿ ಅಲ್ವಾ ಫ್ರೆಂಡ್ಸ್, ಒಂಥರ ಖುಷಿ. ಅವರೆಕಾಳು ತಂದಿದ್ವಿ ಈ ಸರಿ ನಾವು. ಆ್ಯಕ್ಚುಲಿ ಅವರೆಕಾಳು ಸಖತ್ ರೇಟಿತ್ತು ನೋಡಿ. ಆಶಾ ಸ್ವೀಟ್ಸು ಲಡ್ಡು ಇದೆ, ನಂತರ ಕಾಜು ಬರ್ಫಿ ಇದೆ. ಹೂವು ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಲ್ಲೇಶ್ವರಮಲ್ಲಿ. ನಾನು ಈ ಸರಿ ನಿಮಗೆ ವಿಡಿಯೋ ಮಾಡಿಲ್ಲ. ನಂತರ ನೋಡಿ ಇವೆಲ್ಲ ತಂದು ಹಬ್ಬಕ್ಕಿಂತ ಮುಂಚಿನ ದಿವಸ ನೋಡಿ ಕಬ್ಬು ಕೂಡ ಕಟ್ ಮಾಡಿಕೊಟ್ಟಿದ್ರು ಒಂದು ತಂದ್ವಿ, ಒಂದು 4 ಪೀಸ್ ತಂದ್ವಿ ದೇವ್ರ ಗಿಡಕ್ಕೆ ಅಂತ. ಸೊ ನಂತರ ಸ್ವಲ್ಪ ವೆಜಿಟೇಬಲ್ಸ್, ಕಡಲೆಕಾಯಿ, ಗೆಣಸು ಹಬ್ಬಕ್ಕೆ ಎಲ್ಲ ತಂದ್ವಿ. ಆ್ಯಕ್ಚುಲಿ ಈ ಹಬ್ಬದಲ್ಲಿ ಇವೆಲ್ಲ ತಿಂದರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ಡಿಸೆಂಬರ್ ಫೆಬ್ರವರಿವರೆಗೂ ಶಿವರಾತ್ರಿ ಹಬ್ಬ ತನಕ ಸ್ವಲ್ಪ ಚಳಿ ಮಂಚಿರುತ್ತೆ. ಈ ಟೈಮಲ್ಲಿ ನಮಗೆ ಸ್ವಲ್ಪ ಎಲ್ಲ ಒಂಥರ ಡ್ರೈ ಆಗಿರುತ್ತೆ ಮೈಯೆಲ್ಲ. ಸೊ ಎಣ್ಣೆ ಅಂಶ ತುಂಬ ಬಹಳ ಮುಖ್ಯ ನಮ್ಮ. ಸೊ ಒಂದು ಒಂದು ತಿಂದರೆ ತುಂಬ ಒಂಥರ ಡ್ರೈನೆಸ್ ಹೋಗಿ ಸಾಫ್ಟ್ ಆಗುತ್ತೆ. ದೇವ್ರ ಮನೆ ನೋಡಿ ಸ್ವಲ್ಪ ಅರಿಶಿನ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಒರೆಸ್ಬಿಡ್ತೀನಿ. ಫೋಟೋ ಎಲ್ಲ ಆಚೆ ಇಟ್ಬಿಟ್ಟು ನೀಟಾಗಿ ಅರಿಶಿನ ಹಾಕಿ ಈ 2 ಟೈಮ್ 3 ಟೈಮ್ ಒರೆಸಿ ಒಂದು ಡ್ರೈ ಬಟ್ಟೆಯಲ್ಲಿ ಕ್ಲೀನ್ ಮಾಡಿಬಿಟ್ರೆ ಅಂದು ನಮ್ಮ ಹಬ್ಬಕ್ಕೆ ನಮ್ಮ ದೇವ್ರ ಮನೆ ಕ್ಲೀನ್ ಆಗುತ್ತೆ. ನೋಡಿ ನನಗೆ 1 ಅವರ್ ತಗೊಳುತ್ತೆ. ಇವೆಲ್ಲ ನಾನೇ ಮಾಡ್ಕೊಬೇಕು, ಮೇಡ್ ಕೈಲೆಲ್ಲ ಮಾಡ್ಸೋಕ್ಕೆ ಹೋಗಲ್ಲ. ನನ್ನ ಕೈಲಿ ಯಾವುದಾಗಲ್ವೋ ಅದು ನನ್ನ ಸರ್ವೆಂಟ್ ಕೈಲಿ ಮಾಡಿಸ್ತೀನಿ. ಇನ್ ಕೇಸ್ ನನ್ನ ಮಗಳು ಹಸ್ಬೆಂಡ್ ಕೂಡ ಸಮ್ಟೈಮ್ಸು ಹೆಲ್ಪ್ ಮಾಡ್ತಾರೆ. ನೋಡಿ ಸ್ವಲ್ಪ ಅರಿಶಿನ ಹಾಕಿ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೊತೀನಿ. ಈ ಥರ ವರ್ಷಕ್ಕೆ ಒಂದು 3-4 ಟೈಮ್ ಡೀಪ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ದೇವ್ರ ಮನೇನ. ಯಾಕೆಂದರೆ ನಾವು ಎಲ್ಲಿ ಪೂಜೆ ಮಾಡ್ತೀವಿ ಅಲ್ಲಿ ನೀಟ್ನೆಸ್ ಇರಬೇಕು. ಶುಚಿಯಾಗಿದ್ರೇ ನಮ್ಮ ಮನೆಗೆ ದೇವರು ಬಂದು ಆಗಮಿಸೋದು ಅಂತ ನನ್ನ ನಂಬಿಕೆ. ನಮ್ಮ ಮಾತಿರ್ಬೋದು, ನಮ್ಮ ಮನಸ್ಸಿರಬಹುದು, ಚೆನ್ನಾಗಿಟ್ಕೊಂಡು ಮನೇನ ಶುಭ್ರತೆಯಿಂದ ಇಟ್ಕೊಂಡ್ರೆ ಅದೇ ಒಂದು ದೊಡ್ಡ ದೇವ್ರು ಕೊಡುವಂತಹ ಒಂದು ಏನಂತೀವಿ ನೈವೇದ್ಯ ಅಂತಲೇ ಹೇಳ್ಬೋದು. ಎಲ್ಲಿನ ಸಾಮಾನಲ್ಲಿ ಇಟ್ಕೊಂಡು ಎಲ್ಲಿನ ಕೆಲಸ ಅಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ದೇವ್ರು ನಮ್ಮ ಮನೆಗೆ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ದೇವ್ರ ಮನೆ, ಕಿಚನ್, ನಂತರ ಬಾತ್ರೂಮ್ಸ್, ಇದು ನೀಟಾಗಿ ಇಟ್ಕೊಬೇಕು ಫ್ರೆಂಡ್ಸ್. ಯಾವತ್ತೂ ನಮಗೂ ಚೆನ್ನಾಗಿರುತ್ತೆ, ಸೊ ನಮ್ಮ ಮನಸ್ಸಿಗೂ ಚೆನ್ನಾಗಿರುತ್ತೆ, ಮನೆ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನೋಡಿ ಮಲ್ಲೇಶ್ವರಮಲ್ಲಿ ನಾವು ನೋಡಿ ಎಷ್ಟು ರೇಟ್ ಅಂದರೆ, ಇದರಲ್ಲಿ ನೋಡಿ 3 ಕೊಟ್ಟರು, ಅಲ್ಲಿ ನಿಮ್ಗೆ ಕಾಣ್ತಿದೆಯಲ್ವ, ಅದು 200 ರುಪೀಸ್ ಅಂತ ಹೇಳಿದರು. ನಮಗೆ ಟೈಮ್ ಇರಲಿಲ್ಲ ಸುಳಿಯೋಕ್ಕೆ, ಇದು ತಗೊಬಂದ್ವಿ. ಮತ್ತು ಇನ್ನೊಂದು ಕಡೆ ಹೋದರೆ 100 ರುಪೀಸ್ಗೆ ಒಂದು ಎರಡು ಏನೋ ಕೊಟ್ಟರು ಸಾಲು ಅಂತಾರೆ. ಅದರಲ್ಲಿನೂ ನೋಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ಟು ನೀಟಾಗಿ ನಾನು ಅರೇಂಜ್ ಮಾಡಿದ್ದೀನಿ. ಈ ಥರ ನೀಟಾಗಿದ್ದಾಗ ಪೂಜೆ ಮಾಡಬೇಕು ಅಂತ ಮನಸ್ಸಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಸೊ ಇನ್ನು ಪೂಜೆ ಮಾಡೋದು ಹೇಗೆ ಅಂತ ನಾನು ನಿಮಗೆ ವಿಡಿಯೋನ ನೆಕ್ಸ್ಟ್ ಬರುತ್ತೆ, ವಿಡಿಯೋನ ಪೂರ್ತಿ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಈಗ ನೋಡಿ, ದೇವ್ರಿಗೆ ಪೀಠ ಎಲ್ಲ ನಾನು ಕ್ಲೀನ್ ಮಾಡಿ ನೀಟಾಗಿ ವಿಮ್ ಹಾಕಿ ಹೊಸ ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡಿ ಬಿಸಿಲಿಗಿಟ್ಟಿದ್ದೆ, ಚೆನ್ನಾಗಿ ಒಣಗಿತ್ತು. ನೋಡಿ ನೈಟು ಹಬ್ಬಕ್ಕಿಂತ ಮುಂಚೆ ದಿವಸ ನೈಟು ನಾನು ಹಸ್ಬೆಂಡ್ ಮಗಳು ಸೇರಿ ಎಳ್ಳು ಬೆಲ್ಲ ಮನೆಯಲ್ಲೇ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಎಳ್ಳಿನಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಹೀಗೆ ಇವಾಗ ಚಳಿಗಾಲದಲ್ಲಿ ಎಣ್ಣೆ ಆದಷ್ಟು ತಿನ್ನಬೇಕು. ಸೊ ಕೊಬ್ಬರಿ ಕೂಡ ಎಣ್ಣೆ ಅಂಶನೇ. ಸೊ ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಕೂಡ ಎಣ್ಣೆ ಅಂಶ. ಹಾಗಾಗಿ ಈ ಟೈಮಲ್ಲಿ ನಾವು ಸಂಕ್ರಾಂತಿ ಟೈಮಲ್ಲಿ ಎಣ್ಣೆ ಅಂಶ ಇರುವಂತಹ ನಾವು ಪದಾರ್ಥ ತಿಂದರೆ ನಮಗೆ ತುಂಬಾ ಒಳ್ಳೆಯದು ಅನ್ನೋದಕ್ಕೋಸ್ಕರ ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳು ಬೆಲ್ಲನ ಹಂಚಬೇಕು ಅಂತೀವಿ. ಅದು ಅಷ್ಟೇ ಅಲ್ಲ, ಎಳ್ಳು ಬೆಲ್ಲ ಹಂಚಿ ಒಳ್ಳೊಳ್ಳೆ ಮಾತಾಡೋಣ ಅಂತ ಕೂಡ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಮನೆಯಲ್ಲೇ ಮಾಡಿದ್ವಿ. ಬಟ್ ಎಲ್ಲ ಖಾಲಿ ಕೂಡ ಆಗೋಯಿತು ಅಂತ ಹೇಳ್ಬೋದು. ಚೆನ್ನಾಗಿ ಬಂದಿತ್ತು. ಬೆಲ್ಲ ಅಂತೂ ಕಬ್ಬಿನಿಂದ ಏನು ಬಂದಿರುತ್ತೆ, ಕಬ್ಬು ಇದೆಯಲ್ವ, ಅದರಲ್ಲಿ ಮಾಡಿದಂತಹ ಬೆಲ್ಲ ಇದು. ಕಟ್ ಮಾಡಿ ನಾವಿಬ್ಬರು ಸೇರಿ, ಹಸ್ಬೆಂಡು ನಾನು ಇಬ್ಬರು ಸೇರಿ ನೈಟೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ. ಇನ್ನು ಬೆಳಗ್ಗೆ ನಾನು ಹೆಡ್ ಬಾತ್ ಮಾಡಿ ಇವಾಗ ಒಂದೊಂದಾಗಿ ನಿಮಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಹಬ್ಬದ ದಿವಸ ಪೂಜೆ, ಅಡುಗೆ, ಸ್ನಾನ ಎಲ್ಲ ಇರುತ್ತೆ. ನೋಡಿ ಇವಾಗ ಪೂಜೆನ ತಯಾರಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ಕೂಡ ಹೇಳ್ತೀನಿ. ನಾನು ಫಸ್ಟು ಪೊಂಗಲ್ ಮಾಡಿಬಿಟ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ, ನಂತರ ಎಳ್ಳು ಬೆಲ್ಲ ಕೂಡ ಮಾಡಿದ್ದೀನಿ. ಕಾಯಿ ಎಲ್ಲ ಹೊಡೆದು ನಾನು ನಮ್ಮ ಮನೆಯವರಿಬ್ಬರೇ ಸೇರಿ ಪೂಜೆ ಮಾಡೋದು. ನೋಡಿ ನಾನು ಪೊಂಗಲ್ಗೆ ಹೆಸರುಬೇಳೆ ಬೇಯಿಸಿದ್ದೀನಿ. ನಂತರ ಒಂದು ತುಪ್ಪದ ಒಗ್ಗರಣೆ ಕೊಡ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಣ್ಣೆ, ಸಾರಿ ಎಣ್ಣೆ ಹಾಕಬಾರ್ದು, ತುಪ್ಪ ಹಾಕಿಬಿಟ್ಟು GRB ತುಪ್ಪ ಹಾಕ್ತೀನಿ. ನೋಡಿ ಇದರಲ್ಲಿ ನಾವು ಬೆಲ್ಲ ಸೋಸ್ಕೊಳ್ಬೇಕು. ಬೆಲ್ಲ ಸೋಸ್ಕೊಂಡ್ಬಿಟ್ಟು ಈ ಥರ ನೋಡಿ ಏನಾದರೂ ಕಸ ಗಿಸ ಇದ್ದರೆ ಬಂದುಬಿಡುತ್ತೆ. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ಸ್ವಲ್ಪ ಕಾಯಿ ಹಾಕಿಬಿಟ್ಟು, ಅಂದರೆ ಹಸಿ ಕಾಯಿನೇ ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ಸೂಪರ್ ಟೇಸ್ಟಿ ಪೊಂಗಲ್. ಈ ರೆಸಿಪಿ ನಾಳೆ ನಿಮಗೆ ಶೇರ್ ಮಾಡ್ತೀನಿ ಡೀಟೇಲಾಗಿ. ಸಖತ್ತಾಗಿ ಬಂದಿತ್ತು. ಸೊ ನಂತರ ಅದರಲ್ಲೇ ಸ್ವಲ್ಪ ಮಿಕ್ಸ್ಕೊಂಡಿದ್ದೆ. ನಂತರ ಖಾರ ಪೊಂಗಲ್ ನೋಡಿ, ಖಾರ ಪೊಂಗಲ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ಎರಡು ರೆಸಿಪಿ ನಾಳೆ ಹಾಕ್ತೀನಿ ನಿಮಗೆ. ಯಾವಾಗ ಬೇಕಾದ್ರೂ ಮನೆಯಲ್ಲಿ ಮಾಡ್ಕೊಬೋದು. ಸ್ವೀಟ್ ಪೊಂಗಲ್ ಆ್ಯಂಡ್ ಖಾರ ಪೊಂಗಲ್ ಹಬ್ಬದ ಸ್ಪೆಷಲ್.
ದೋಸೆ ಕೂಡ ಮಧ್ಯಾಹ್ನಕ್ಕೆ ದೋಸೆ ಮಾಡಿದ್ದೀನಿ.
Boş kalsın
ನಂತರ ಎತ್ತಿನ ಬೇಳೆ ಸಾರು. ಮನೆಯಲ್ಲಿ ಹಬ್ಬ ಅಂದ್ರೇ ನನಗೆ ಈ ಥರ ಅಡುಗೆಗಳು ಜಾಸ್ತಿ ಮಾಡಬೇಕು, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ. ಇತ್ಕವರೇ ಬೇಳೆ ಸಾರು, ದೋಸೆ, ಮುದ್ದೆ, ರೈಸ್ಗೆ ಸಖತ್ತಾಗಿರುತ್ತೆ. ನಾನು ಕೆಳಗೆ ಬಂದಿರಲಿಲ್ಲ, ನಮ್ಮ ಮನೆ ಫಸ್ಟ್ ಫ್ಲೋರ್ ಅಲ್ವಾ. ರಂಗೋಲಿ ಹೇಗಿದೆ ನೋಡೋಣ ಅಂತ ಬಂದರೆ ನಮ್ಮ ಲಕ್ಷ್ಮೀ ಮಗಳು ಹಾಕಿದ್ಲು. ನೋಡಿ ಇಲ್ಲಿ ಗೇಟ್ ಹತ್ರ ಕೆಳಗಡೆ ಬಂದು ನಿಮ್ಗೆ ತೋರಿಸ್ತೀನಿ, ಚೆನ್ನಾಗಿ ಹಾಕಿದ್ಲು. ಎಲ್ಲ ಬಣ್ಣ ಎಲ್ಲ ಹಾಕಿ ನೋಡಿ ಹ್ಯಾಪಿ ಸಂಕ್ರಾಂತಿ ಅಂತ ತೆಲುಗುನಲ್ಲಿ ಹಾಕಿದ್ಲು. ಈ ಕಡೆಗೆ ನೋಡಿ ಕಬ್ಬು ಎಲ್ಲ ಇದರೆಲ್ಲ ಹಾಕಿದಾಳೆ. ನೋಡಿ ಹೇಗಿದೆ ನಮ್ಮ ರಂಗೋಲಿ ಅಂತ ಹೇಳಿ, ಇಷ್ಟ ಆಯಿತಾ ನಿಮಗೂ ಕೂಡ ಅಂತ. ನೋಡಿ ಇಲ್ಲಿ ಪೊಂಗಲ್ ಇದೆ, ಈ ಕಡೆ ಕಬ್ಬಿದೆ. ಸೊ ಇದರಲ್ಲೇ ನಮ್ಮ ರಂಗೋಲಿಯಲ್ಲೇ ಎಲ್ಲ ಹಬ್ಬ ಎಲ್ಲ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ ಈ ಕಡೆ ಹ್ಯಾಪಿ ಸಂಕ್ರಾಂತಿ ಅಂತ ಹಾಕಿದ್ದಾರೆ. ಸೊ ತುಂಬ ಕೆಲಸ ಅವತ್ತು, ಎಷ್ಟಾದರೂ ಅಷ್ಟು ವಿಡಿಯೋ ಮಾಡಿದ್ದೀನಿ. ಸೊ ಇನ್ನು ಮನೆಗೆ ಬಂದವ್ರಿಗೆ ಎಳ್ಳು ಬೀರು ಇರುತ್ತೆ. ನಾನು ಯಾರ ಮನೆಗೂ ತೊಗೊಂಡು ಕೊಡೋಲ್ಲ ಫ್ರೆಂಡ್. ಮನೆಗೆ, ಯಾಕೆಂದರೆ ನಾನು ಎಲ್ಲೂ ಆಚೆ ಹೋಗೋದಕ್ಕಾಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ ಮನೆಯಲ್ಲಿ. ಅಡುಗೆ ಮಾಡು, ಕ್ಲೀನ್ ಮಾಡು, ಪೂಜೆ ಮಾಡು ಅಂತ. ಮತ್ತು ಸಂಜೆ ದೇವಸ್ಥಾನ ಕೂಡ ಹೋಗಬೇಕು. ಹಾಗಾಗಿ ಅವ್ರು ಯಾರಾದರೂ ಮನೆಗೆ ಬಂದು ತಂದು ಕೊಟ್ಟರೆ ನಾನು ಕೂಡ ನೋಡಿ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಮನೆಯಲ್ಲಿ. ಒಂದು 4-5 ಮನೆಗೆ ಬಂದ ಮುತ್ತೈದೆಯರಿಗೆ ಎಳ್ಳು, ಬೆಲ್ಲ, ಕಬ್ಬು, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟು ಕಳಿಸೋದು. ಪ್ರತಿಯೊಂದು ಹಬ್ಬ ಕೂಡ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೆ ತುಂಬಾ ಒಳ್ಳೆಯದು ಮನೆಯಲ್ಲಿ. ದೇವ್ರಿಗೂ ಸೊ ನಾವು ದೇವ್ರ ಕೈ ಮುಗ್ದಂಗೆ ಆಗುತ್ತೆ, ಮನೆಯಲ್ಲಿ ಹಬ್ಬ ಮಾಡ್ದಂಗೆ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಬೋದು. ನೋಡಿ ಇವಾಗ ಸಂಜೆ ಆಯಿತು ಫ್ರೆಂಡ್ಸ್. ನೋಡಿ ಮತ್ತೆ ಕ್ಲೀನಿಂಗ್ ಎಲ್ಲ ತುಂಬ ಕೆಲಸ ಆಯಿತು. ಕಿಚನ್ನು ತುಂಬ ಮೆರ್ಸಿ ಆಗಿತ್ತು ಕಿಚನ್ನು. ಸೊ ಫಸ್ಟ್ ನೋಡಿ ನಾನು ಗೆಣಸು ಬೇಯಿಸ್ತಾ ಇದ್ದೀನಿ ಇವಾಗ. ಗೆಣಸು ನಾನು ಮಧ್ಯಾಹ್ನ ಬೇಯಿಸಿದೆ, ಯಾಕೆಂದರೆ ಬೆಳಗ್ಗೆ ತುಂಬ ರೆಸಿಪೀಸ್ ಇತ್ತು ಅಂತ. ನೋಡಿ ಇವಾಗ ಸಂಜೆ ಮತ್ತೆ ಇನ್ನೊಂದು ಸಾರಿ ಸೋಫಾ ಎಲ್ಲ ಒದರಿ, ಕಸ ಗುಡಿಸಿ, ಕಿಚನ್ ಕ್ಲೀನಿಂಗ್. ನೋಡಿ ತುಂಬ ಇಷ್ಟು ಮಾಡೋಕ್ಕೆ ನನಗೆ 1 ಅವರ್ ಹಿಡೀತು. ಈ ಥರ ಮಾಡಿಬಿಟ್ರೆ ನನಗೆ ತುಂಬ ಖುಷಿ ಕೊಡುತ್ತೆ. ನೋಡಿ ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಥರ ಸ್ವೈಪ್ ಮಾಡ್ಕೊಂಡ್ಬಿಟ್ರೆ ನಮಗೆ ಫುಲ್ಲು ಡ್ರೈ ಆಗಿಬಿಡುತ್ತೆ. ಬಟ್ಟೆಗಿಂತ ಈ ಥರ ಸ್ವೈಪ್ ತೊಗೊಳ್ಳೋದು, ಸ್ವೈಪರ್ ಸಿಗುತ್ತೆ ಚಿಕ್ಕ, ತೊಗೊಂಡ್ರೆ ತುಂಬಾ ಒಳ್ಳೆಯದು. ನೀರೆಲ್ಲ ಈ ಥರ ತಳ್ಕೊಂಬಿಟ್ರೆ ನಮಗೆ ಸಿಂಕು ನೀಟಾಗಿರುತ್ತೆ. ನೈಟ್ ಹೊತ್ತು ಯಾವತ್ತು ಅಷ್ಟೇ ಸಿಂಕ್ ಈ ಥರ ಇರಬೇಕು ಫ್ರೆಂಡ್ಸ್, ಏನು ಪಾತ್ರೆ ಇರಬಾರ್ದು, ಇಲ್ಲಾಂದರೆ ಮಸ್ಕಿದು ಜಿರಳೆಗಳು ಬರೋ ಚಾನ್ಸಸ್ ಇರುತ್ತೆ. ಸಿಂಕ್ ನೈಟು ಯಾವತ್ತೂ ಕ್ಲೀನಾಗಿ ಇಟ್ಕೊಬೇಕು. ನಾನು ನೋಡಿ ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಸಂಜೆ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ನೋಡಿ ಸಿಂಕ್ ಈ ಥರ ಸ್ವೈಪ್ ಮಾಡ್ಕೊಂಬಿಟ್ರೆ ಅಂತೂ ಸಿಂಕ್ ನೀಟಾಗಿರುತ್ತೆ. ನಮ್ಮ ಸಿಂಕ್ ಹಾಕಿ 14 ವರ್ಷ ಆಯಿತು, ನೋಡಿ ಏನು ತುಕ್ಕಿಡಿದಿಲ್ಲ. ಯಾಕೆಂದರೆ ನಾನು ಡೈಲಿ ಸಿಂಕ್ನ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಆವಾಗವಾಗ, ಅದೊಂದು ಖುಷಿ ಕೊಡುತ್ತೆ ನಮಗೆ. ಮತ್ತು ಸ್ವೈಪ್ನ ನೋಡಿ ಸ್ವೈಪರ್ನ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನನಗೆ ತುಂಬ ಖುಷಿ ಕೊಡುತ್ತೆ. ಮತ್ತು ಯಾಕೆಂದರೆ ಅಡುಗೆ ಮನೆ ಚೆನ್ನಾಗಿರ್ಬೇಕಲ್ವ, ನಾವು ಅಡುಗೆ ಮಾಡೋಕ್ಕೆ ಹೋದಾಗ ನೋಡಿ ಈ ಥರ ಇರಬೇಕು ಕಿಚನ್ನು. ನೀಟಾಗಿದ್ದರೆ ಮತ್ತು ಏನಾದರೂ ಅಡುಗೆ ಮಾಡಬೇಕು ಅನಿಸುತ್ತೆ. ಸಂಜೆ ನೋಡಿ ಹಾಲು ಕಾಯಿಸ್ತಾ ಇದ್ದೀನಿ ಇವಾಗ. ರಂಗೋಲಿ ನೋಡಿ ಬೆಳಗ್ಗೆ ಹಾಕಿ ಸ್ವಲ್ಪ ಇದಾಗಿದೆ, ಐರಿ ಥರ ಆಗಿಬಿಟ್ಟಿದೆ. ನಂತರ ನೋಡಿ ಇವಾಗ ಸಂಜೆಗೆ ಮತ್ತೆ ಇನ್ನು ಅಡುಗೆ ಮಾಡಬೇಕು ನೋಡಿ ಈ ಥರ ಕಿಚನ್ನ ಅರೇಂಜ್ ಮಾಡಿದ್ದೀನಿ. ಈ ಕಡೆ ಸ್ವಲ್ಪ ಎಲ್ಲ ಪೊಂಗಲೆಲ್ಲ ಇತ್ತು ನೋಡಿ. ನಾನು ಈ ಕಡೆ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ಕಿಚನಲ್ಲಿ. ಓವನ್ನ ಈ ಕಡೆ ಇಟ್ಟಿದ್ದೀನಿ. ಸೊ ಇವೆಲ್ಲ ವಾಶ್ ಮಾಡಬೇಕು ಪಾತ್ರೆಗಳು, ನಮ್ಮ ಮೇಡ್ಗೆ ಅಂತ ಹಾಕಿದ್ದೀನಿ. ಸೊ ಇವೆಲ್ಲ ಇದಕ್ಕೆ ಹಾಕ್ಬಿಟ್ಟು ನೋಡಿ ಕಿಚನ್ ಕ್ಲೀನ್ ಮಾಡಿದ್ದೀನಿ. ಇಲ್ಲ ಅವ್ರು ಬಂದಿಲ್ಲ ಅಂದರೆ ನಾನೇ ನಂತರ ವಾಶ್ ಮಾಡ್ಕೋತೀನಿ. ನೋಡಿ ಈ ಥರ ಇಷ್ಟು ಕಿಚನ್ ಕ್ಲೀನ್ ಮಾಡೋಕ್ಕೆ ನನಗೆ 1 ಅವರ್ ಆಯಿತು. ಸೊ ಅದೆಲ್ಲ ಆದಮೇಲೆ ಮತ್ತೆ ಸಂಜೆ ದೀಪ ಹಚ್ಚಬೇಕು. ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ ಹಬ್ಬದ ದಿವಸ. ನೋಡಿ ನೈಟ್ ಮತ್ತು ಸಂಜೆ 5:30ಯಲ್ಲಿ ಗೋಧೂಳಿ ಲಗ್ನ ಅಂತಾರಲ್ವ, ಆ ಟೈಮಲ್ಲಿ ಮತ್ತೆ ಸಂಜೆ ದೀಪ ಹಚ್ಚಿದ್ದೀನಿ. ನೋಡಿ ಕಳಶ ನಾನು 3 ತಿಂಗಳು ಕಳಶ ಇಟ್ಟಿರಲಿಲ್ಲ, ಯಾರೋ ಎಕ್ಸ್ಪೈರ್ ಆಗಿದ್ದಾರೆ ನಮ್ಮ ಕಡೆಯವರು. ಇವಾಗ 3 ತಿಂಗಳಾದಮೇಲೆ ಕಳಶ ಇಟ್ಟು ದೇವ್ರ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಕಾಯಿ ಎಲ್ಲ ಹೊಡೆದು ಎಳ್ಳು ಬೆಲ್ಲ, ನಂತರ ಪೊಂಗಲ್ ಇಟ್ಟಿದ್ದೆ ನಾನು ದೇವ್ರಿಗೆ ನೈವೇದ್ಯಕ್ಕೆ ಅಂತ. ಈ ಥರ ಮನೆಯಲ್ಲಿ ಕ್ಲೀನಾಗಿದ್ದಾಗ ಪೂಜೆ ಮಾಡಿದ್ರೆ ದೇವ್ರ ಮನೆಯೆಲ್ಲ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. Once again happy happy Sankranti. ನಮ್ಮ ಈಶ್ವರ ಪರಮೇಶ್ವರ ಸೊ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸೊ ನಮಗೂ ಕೂಡ ಒಂದು ಸ್ವಲ್ಪ ಪಾಲು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಪೂಜೆ ಮಾಡಿದ್ದೀನಿ. ಸೊ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಕನಸು ನನಸಾಗಲಿ ಅಂತ ಹೇಳ್ತಾ ಸೊ ಇವತ್ತು ಇನ್ನು ಎಲ್ಲೆಲ್ಲಿ ಹೋಗಿ ಬರ್ತೀವಿ ಅಂತ ಕೂಡ ಹೇಳ್ತೀನಿ. ಸಂಜೆ ಪೂಜೆ ಈ ಥರ ಇತ್ತು. ಸೊ ನೋಡಿ ಇವಾಗ ಸಂಜೆ ಪೂಜೆ ಆಯಿತು. ಟೈಮು 5:30 6 ಗಂಟೆ ಆಗಿದೆ ಅಂತ ಅನಿಸುತ್ತೆ. ಇವಾಗ ನೈಟ್ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಹಸ್ಬೆಂಡ್ ಇಬ್ಬರು ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಸೊ ನಂತರ ನೈಟು ಅಡುಗೆ ಮಾಡಬೇಕು. ನೋಡಿ ಮೇ ಬಿ 6 ಗಂಟೆ ಒಳಗಡೆ ಪೂಜೆ ಮಾಡಿಬಿಟ್ಟಿದ್ದೆ. ದೇವ್ರ ಸಾಂಗ್ಸ್ ಹಾಡೆಲ್ಲ ಹಾಕ್ಕೊಂಡು ನಾನು ಪೂಜೆ ಮಾಡೋದು ಸಂಜೆ ಹೊತ್ತಲ್ಲಿ. ನಾನು ವಾಯ್ಸ್ ಕೊಡೋಣ ಅಂತ ಕೂತ್ಕೊಂಡೆ ಫ್ರೆಂಡ್ಸ್. ನೋಡಿ ಕೂತ್ಕೊಂಡಿದ್ದೀನಿ ವಾಯ್ಸು ಕೊಡೋಣ ಅಂತ. ಅಷ್ಟೊತ್ತಿಗೆ ನಮ್ಮ ಮನೆ ಪಕ್ಕದಲ್ಲಿ ಮೈಕ್ ಹಾಕಿದರು. ನಮ್ಮ ಮನೆ ಮುಂದೆ ಪೊಂಗಲ್ ಮಾಡೋಣ ಅಂತ ಎಲ್ಲರೂ ನಮ್ಮ ಲೇಔಟ್ನಲ್ಲಿ ಎಲ್ಲರೂ ಹೋಗಿದ್ರು. ವಾಯ್ಸು ಕೊಡೋಕ್ಕೆ ಆಗಿಲ್ಲ, ನಾನು ನಿನ್ನೆನೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ ವೀಡಿಯೋನ. ನಂತರ ನೋಡಿ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಸಖತ್ತಾಗಿತ್ತು ಮಾತ್ರ ಇಲ್ಲಿ ರಂಗೋಲಿ ಸೂಪರಾಗಿದೆ ನೋಡಿ. ನಿಮಗೂ ಇಷ್ಟ ಆಯಿತಾ ನಮ್ಮ ರಂಗೋಲಿ? ನಮ್ಮ ರಂಗೋಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಯಾರೋ ಹಾಕಿದ್ರು ಹ್ಯಾಪಿ ಪೊಂಗಲ್ ಅಂತ ಹಾಕ್ಬಿಟ್ಟು ನೋಡಿ ತುಂಬ ಚೆನ್ನಾಗಿತ್ತು. ನನಗಂತೂ ಅಲ್ಲೇ ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟೆ. ನನಗೆ ಈ ಥರ ರಂಗೋಲಿಗಳೆಲ್ಲ ತುಂಬ ಇಷ್ಟಪಡ್ತೀನಿ, ಹಾಕೋದಕ್ಕೂ ಅಷ್ಟೇ ನೋಡೋದಕ್ಕೂ ಅಷ್ಟೇ. ನಿಮ್ಗೆ ಯಾರಿಗಿಷ್ಟ ರಂಗೋಲಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಶಿವನ್ ಟೆಂಪಲ್, ಈಶ್ವರ ಟೆಂಪಲ್. ನಾವು ಈಶ್ವರ ಟೆಂಪಲ್ ಅದಾದಮೇಲೆ ಆಂಜನೇಯ ಟೆಂಪಲ್ ಕೂಡ ಹೋಗಿದ್ವಿ ನಾವು. ಹಬ್ಬಗಳ ಟೈಮಲ್ಲಿ ಟೆಂಪಲ್ ಹತ್ತಿರ ಇದ್ದರೆ ದೇವಸ್ಥಾನ ಕೂಡ ಹೋಗಿ ಬಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ಸೊ ತುಂಬ ಜನ ಈ ಥರ ನಾವು ಆಚೆ ಬಂದು ಸ್ವಲ್ಪ ನೋಡಿ ಇಲ್ಲ ಪೂಜೆಗಳೆಲ್ಲ ಸೊ ದೇವಸ್ಥಾನಕ್ಕೆ ಬಂದರೆ ಅಂತೂ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಇಷ್ಟು ಆದಮೇಲೆ ಮತ್ತೆ ಮನೆಗೆ ಹೋಗ್ಬೇಕು. ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ನೋಡಿ, ಇವಾಗ ನಾನು ಹಸ್ಬೆಂಡ್ ಹೂವು ಕೊಡಿಸಿದ್ರು, ಮಲ್ಲಿಗೆ ಹೂವು. ಸಿಕ್ಕಾಪಟ್ಟೆ ರೇಟ್ ಇದೆ, 80 ರೂಪಾಯಿ ಏನೋ ಅಂದರು. ನಾನು ಬೇಡ ಅಂದರೆ ಹಸ್ಬೆಂಡ್ ತಗೋ ಇರಲಿ ಅಂತಂದರು. ಸೊ ಇವಾಗ ಇನ್ನು ಫೆಬ್ರವರಿವರೆಗೂ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಮಲ್ಲಿಗೆ ಹೂವು. ನೋಡಿ, ಇವತ್ತು ನಾನು ವಾಯ್ಸು ಕೊಡೋಣ ಕೂತ್ಕೊಂಡೆ, ಇವತ್ತು ಆಗಿರಲಿಲ್ಲ. ಸೊ ಇನ್ನು ಅಡುಗೆ ಮಾಡಿ ಊಟ ಮಾಡಿ ಸಖತ್ ಟಯರ್ಡ್ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಇನ್ನು ಮಗಳಿಗೆ ಹಸ್ಬೆಂಡಿಗೆ ಅವರಿಬ್ಬರು ಆಫೀಸ್ಗೆ ಹೋಗ್ತಾರಲ್ವ, ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಸೊ ನಮ್ಮ ಹೆಣ್ಮಕ್ಳು ಇಷ್ಟೇ ಅಲ್ವಾ. ಸೊ ಇದೆಲ್ಲ ಆಯಿತು. ಸೊ ನೆಕ್ಸ್ಟು ಏನು ಮಾಡ್ತೀನಿ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಸೊ ಎಲ್ಲ ಮುಗಿದ್ಮೇಲೆ ಇನ್ನು ಊಟ ಮಾಡಿ ಸ್ವಲ್ಪ ವಾಕಿಂಗ್ ಮಾಡಬೇಕಷ್ಟೇ ನೋಡಿ. ಇವಾಗೆಲ್ಲ ಆಯಿತು. ಟೈಮು 9 ಗಂಟೆ ಆಗಿದೆ ಅಂತ ಅನಿಸುತ್ತೆ. ಸೊ ಫ್ರೆಂಡ್ಸ್, ಇದೇ ನಮ್ಮ ಇವತ್ತಿನ ಒಂದು ಹಬ್ಬದ ಅಡುಗೆ ರೆಸಿಪೀಸ್, ಪೂಜೆ ನಾನು ನಿಮಗೆಲ್ಲ ಶೇರ್ ಮಾಡಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ವಿ ಬಂದಿದ್ವಿ ಅಂತ. ಸೊ ನಮ್ಮ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much and thank you so much watching my video ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you and happy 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 Sankranti. Sankranti ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಟೇಕ್ ಕೇರ್, ಬೈ ಬಾಯ್.